ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಸಂಬಂಧಿಕರನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕೆಲವು ಕನಸುಗಳು ನಿಮ್ಮ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸಿದರೆ, ಇನ್ನು ಕೆಲವು ಕನಸುಗಳು ಸಂಪರ್ಕ ಅಥವಾ ಸಂಬಂಧದೊಂದಿಗೆ ಅಂದರೆ ಸಂಬಂಧಪಟ್ಟಿರುತ್ತೆ. ಅಥವಾ ನಿಮ್ಮ ಕನಸಿನಲ್ಲಿರುವ ಪ್ರತಿಯೊಂದು ಪಾತ್ರವು ವಾಸ್ತವದಂತೆ ಮುಖ್ಯವಾಗಿರುತ್ತೆ. ಆದರೆ ಕನಸಲ್ಲಿ ಬರುವ ಪಾತ್ರಗಳು ಏನನ್ನು ಅರ್ಥೈಸುತ್ತೆ ಅಥವಾ ಏನನ್ನ ಪ್ರತಿಬಿಂಬಿಸುತ್ತೆ ಎಂಬುದನ್ನು ನಾವಿಂದು ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ತಾಯಿಯನ್ನು ನೋಡುವುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ತಾಯಿಯನ್ನು ನಿಮ್ಮ ಕನಸಲ್ಲಿ ಕೆಲವು ಪಾತ್ರವಾಗಿ ನೋಡುವುದು ನಿಮ್ಮ ಗುಣಲಕ್ಷಣದ ಪೋಷಣೆಯ ಭಾಗವನ್ನು ಚಿತ್ರಿಸುತ್ತೆ. ಇನ್ನು ಅದೇ ಸಮಯದಲ್ಲಿ ನಿಮ್ಮ ಕನಸಲ್ಲಿ ನಿಮ್ಮ ತಾಯಿಯೊಂದಿಗೆ ಚಿಟ್ ಚಾಟ್ ಮಾಡುವುದನ್ನು ನೀವು ನೋಡಿದರೆ ಅದು ನಿಮ್ಮ ಮನಸ್ಸು ಸಾಕಷ್ಟು ಚಿಂತಿತವಾಗಿದೆ ಅಂತ ಅರ್ಥ. ಜೊತೆಗೆ ನಿಮ್ಮ ಪ್ರಸ್ತುತ ವಾಸ್ತವದಲ್ಲಿ ನಿಮ್ಮ ಜೀವನವನ್ನು ನಿಭಾಯಿಸಲು ನೀವು ಸಾಕಷ್ಟು ಕಠಿಣ ಸಮಯವನ್ನು ಹೊಂದಿದ್ದೀರಿ ಎಂದು ಹೇಳುತ್ತೆ. ಅಲ್ಲದೆ ನಿಮ್ಮ ತಾಯಿಯೊಂದಿಗೆ ಕೆಲವು ಪರಿಹರಿಸಲಾಗದ ಸಮಸ್ಯೆಗಳನ್ನು ನೀವು ಹೊಂದಿದ್ರೆ ಈ ಥರ ಕನಸು ಬೀಳುತ್ತೆ. ಎರಡನೆಯದಾಗಿ ಯಾರನ್ನಾದರೂ ಭೂತದ ಆಕೃತಿಯಂತೆ ನೋಡುವುದು, ಅಂದರೆ ಯಾರನ್ನಾದರೂ ನೀವು ಅದೃಶ್ಯವಾಗಿ ನೋಡುವುದು ಅಥವಾ ವಿಚಿತ್ರವಾಗಿ ಕಾಣಿಸಿಕೊಳ್ಳುವುದು, ನಿಮ್ಮ ಸುತ್ತಲೂ ಯಾರಾದರೂ ಇದ್ದಾರೆ ಅಂತ ನಿಮಗೆ ಭಾಸವಾಗುವುದು ಅಥವಾ ಅದೃಶ್ಯ ಅಥವಾ ಭೂತದ ಆಕೃತಿಯನ್ನು ನೋಡುವುದು ಶುಭ ಮತ್ತು ಅಶುಭ ಈ ಎರಡೂ ಸೂಚನೆಯನ್ನು ಕೂಡ ನೀಡುತ್ತೆ. ಇನ್ನು ಕತ್ತಲೆಯ ವಾತಾವರಣದಲ್ಲಿ ಯಾರಾದರೂ ನಿಮ್ಮ ಸುತ್ತಲೂ ಇದ್ದಾರೆ ಎಂದು ನೀವು ಭಾವಿಸಿದರೆ ಮತ್ತು ಶೀತ ಅಥವಾ ಭಯವನ್ನು ಅನುಭವಿಸಿದರೆ ಅದು ನಿಮ್ಮ ಅರ್ಥಗರ್ಭಿತ ಭಾಗವನ್ನು ಚಿತ್ರಿಸುತ್ತೆ. ನಿಮ್ಮ ಬುದ್ಧಿಶಕ್ತಿ ಮತ್ತು ವ್ಯಕ್ತಿತ್ವದೊಂದಿಗೆ ವ್ಯವಹರಿಸುವಾಗ ನೀವು ಕೆಲವು ತೊಂದರೆಗಳನ್ನು ಎದುರಿಸುತ್ತಿರುವುದರ ಸೂಚನೆ ಕೂಡ ಇದಾಗಿರುತ್ತೆ. ಇನ್ನು ಮತ್ತೊಂದೆಡೆ ನಿಮ್ಮ ಸುತ್ತಲೂ ಯಾರಾದರೂ ಇದ್ದಾರೆ ಎಂದು ನೀವು ಭಾವಿಸಿದ್ರೆ ಇದರರ್ಥ ನಿಮ್ಮ ಜೀವನದಲ್ಲಿ ಏನಾದರೂ ಉತ್ತಮವಾದುದು ಇನ್ನು ಮುಂದೆ ಬರುತ್ತೆ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಮೂರನೆಯದಾಗಿ ಕುಟುಂಬದ ಸದಸ್ಯರನ್ನ ನೋಡುವುದು. ನಿಮ್ಮ ಕನಸಲ್ಲಿ ನೀವು ಕುಟುಂಬದ ಸದಸ್ಯರನ್ನ ನೋಡಿದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅದು ಸಾಮಾನ್ಯವಾಗಿ ಆ ವ್ಯಕ್ತಿಯೊಂದಿಗೆ ನಿಮ್ಮ ಸಂಬಂಧವನ್ನ ಸೂಚಿಸುತ್ತೆ. ಅಲ್ಲದೆ ಇದು ಅವರೊಂದಿಗೆ ನಿಮ್ಮ ಭಾವನಾತ್ಮಕ ಸಂಪರ್ಕವನ್ನ ವಿವರಿಸುತ್ತೆ. ಜೊತೆಗೆ ನೀವು ಅವರ ಬಗ್ಗೆ ಹೇಗೆ ಭಾವಿಸುತ್ತೀರಿ ಎಂಬುದನ್ನು ಕೂಡ ಇದು ಚಿತ್ರಿಸುತ್ತೆ. ಇದಲ್ಲದೆ ನೀವು ಕನಸಲ್ಲಿ ಕುಟುಂಬ ಸದಸ್ಯರನ್ನ ನೋಡಿದಾಗ ನೀವು ಪ್ರಸ್ತುತ ಅವರೊಂದಿಗೆ ಹೇಗೆ ಇದ್ದೀರಿ ಮತ್ತು ನಿಮ್ಮ ಜೀವನದಲ್ಲಿ ಅವರ ಮೌಲ್ಯವನ್ನ ಕೂಡ ಇದು ವಿವರಿಸುತ್ತೆ. ನಾಲ್ಕನೆಯದಾಗಿ ನಿಮ್ಮ ಕನಸಲ್ಲಿ ನಿಮ್ಮ ಸಾವು. ಸಾಮಾನ್ಯವಾಗಿ ಇದು ಅನಾರೋಗ್ಯದ ಸಂಕೇತ ಅಥವಾ ಜೀವನದಲ್ಲಿ ಭಾವನಾತ್ಮಕ ಕುಸಿತವನ್ನ ಸೂಚಿಸುತ್ತೆ. ಅಲ್ಲದೆ ಇದು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಬರಬಹುದಾದಂತಹ ಕೆಲವು ಅಪಾಯಗಳ ಬಗ್ಗೆ ಮುನ್ಸೂಚನೆ ಕೂಡ ಆಗಿರಬಹುದು. ನೀವು ಬೀಳುತ್ತಿರುವ ಹಾಗೆ ಕನಸು. ಇನ್ನು ನಿಮ್ಮ ಜೀವನದಲ್ಲಿ ನಿಯಂತ್ರಣದ ಕೊರತೆ ಇದ್ದಾಗ ನೀವು ಎಲ್ಲಿಂದಾದರೂ ಬೀಳುವಂತಹ ಕನಸು ಬೀಳುತ್ತೆ. ಅಲ್ಲದೆ ಇದು ನಿಮ್ಮ ಜೀವನದ ಆತಂಕ ಮತ್ತು ನಿರಾಶಾವಾದಿ ಭಾವನೆಯನ್ನು ಕೂಡ ಇದು ಸೂಚಿಸುತ್ತೆ.
ಆರನೆಯದಾಗಿ, ಯಾರೋ ಹಿಂಬಾಲಿಸುತ್ತಿರುವ ಹಾಗೆ ಕನಸು. ನಿಮ್ಮ ಕನಸಲ್ಲಿ ಯಾರೋ ನಿಮ್ಮನ್ನ ಹಿಂಬಾಲಿಸುತ್ತಿದ್ದಾರೆ ಅಂತ ನೀವು ಭಾವಿಸ್ತಾ ಇದ್ರೆ ಇದರರ್ಥ ಜೀವನದ ಸಮಸ್ಯೆಗಳ ಬಗ್ಗೆ ನೀವು ಕಂಡುಕೊಳ್ಳಬೇಕು. ಇನ್ನು ಜೊತೆಗೆ ನೀವು ಯಾವುದೇ ಬಾಕಿ ಇರುವ ಸಮಸ್ಯೆಗಳಿಗೆ ಹೆದರಿ ಹಿಂದಕ್ಕೆ ಸರಿಯುತ್ತಿದ್ದರೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಬೇಕು. ಏಳನೆಯದಾಗಿ, ನೀವು ನಿಧಾನಕ್ಕೆ ಚಲಿಸುತ್ತಿರುವ ಹಾಗೆ ಕನಸು. ಅಂದರೆ ಇದು ನಿಮ್ಮ ಜೀವನದಲ್ಲಿ ಅಪಾಯಗಳಿಂದ ಪಾರಾಗಲು ನಿಮ್ಮ ಅಸಮರ್ಥತೆಯನ್ನ ಇದು ಸೂಚಿಸುತ್ತೆ. ಅಲ್ಲದೆ ನಿಮ್ಮ ಜೀವನದಲ್ಲಿ ನೀವು ಪ್ರಗತಿ ಸಾಧಿಸದಿರಬಹುದು ಅಥವಾ ಕೆಲವು ಕಾರಣಗಳಿಂದಾಗಿ ನೀವು ಹಿಮ್ಮೆಟ್ಟುತ್ತಿರುವುದನ್ನು ಇದು ಸೂಚಿಸುತ್ತೆ. ಎಂಟನೆಯದಾಗಿ, ದುಃಖದಲ್ಲಿರುವಂತೆ ಕನಸು. ನೀವು ದುಃಖ ಪಡ್ತಾ ಇದ್ದೀರಿ ಅಂತ ಕನಸಲ್ಲಿ ಕಾಣುವುದು ಅಂದರೆ ಇಂದಿನದನ್ನು ಬಿಡಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಅಂತ ಅರ್ಥ. ಇನ್ನು ವಾಸ್ತವದಲ್ಲಿ ನೀವು ಏನನ್ನಾದರೂ ಪಡೆಯಲು ಸಾಕಷ್ಟು ಶ್ರಮ ಪಡುತ್ತೀರಾ, ಆದರೆ ನಿಮ್ಮ ಶ್ರಮ ಅದಕ್ಕೆ ಸಾಕಾಗುವುದಿಲ್ಲ. ಅಂದರೆ ಅದನ್ನು ಪಡೆಯಲು ನಿಮ್ಮ ಶ್ರಮ ಸಾಕಾಗುವುದಿಲ್ಲ ಎಂಬುದನ್ನು ಕೂಡ ಇದು ಸೂಚಿಸುತ್ತೆ.